Jungle. Audio Jungle.
ತುಂಗಭದ್ರಾ ಜಲಾಶಯ ಗೇಟ್ ಅಳವಡಿಕೆ ವಿಳಂಬದ ಹಿನ್ನೆಲೆಯಲ್ಲಿ ಸಿಂಧನೂರು ನಗರದಲ್ಲಿ ಇಂದು ಜೆಡಿಎಸ್ ಪಕ್ಷದಿಂದ ರೈತರ ಬೃಹತ್ ಪ್ರತಿಭಟನೆ ಹಾಗೂ ಸಮಾವೇಶ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ಮಾತನಾಡಿ, ರೈತರ ದಾರಿ ತಪ್ಪಿಸುವ ಕೆಲಸ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ರೈತರು ನೀರು ಕೇಳಿದರೆ ನೀರು ಬೇಕು, ಡ್ಯಾಮ್ ಬೇಕು ಅಂತಾರೆ. ಈ ಬಾರಿಯ ಎರಡನೇ ಬೆಳೆಗೆ ನೀರು ಹರಿಸದಿದ್ದರೆ ಎಕರೆಗೆ ಇಪ್ಪತ್ತೈದು ಸಾವಿರ ಹಣವನ್ನು ನೀಡಬೇಕು, ಇಲ್ಲವಾದರೆ ರೈತರ ಸಾಲ ಮನ್ನಾ ಮಾಡಿ. ಈ ಹಿಂದೆ ಕುಮಾರಸ್ವಾಮಿ ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ ಎಂದು ನೆನಪಿಸಿದರು. ಜೆಡಿಎಸ್ನ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಮಾತನಾಡಿ, ಮೂವತ್ತ್ಮೂರು ಕ್ರಸ್ಟ್ ಗೇಟ್ಗಳಲ್ಲಿ ಹದಿನೆಂಟು ಕ್ರಸ್ಟ್ ಗೇಟ್ಗಳು ಕೆಲಸದಲ್ಲಿಲ್ಲ. ಹಾಗಾಗಿ ಇವತ್ತಿಗೆ ಈ ಹೋರಾಟ ಮುಗಿಯೋದಿಲ್ಲ. ಇಂದಿನ ಹೋರಾಟದ ಮೂಲಕ ಮೊದಲ ಹೆಜ್ಜೆ ಇಟ್ಟಿದ್ದೇವೆ. ನೀರಿನ ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ ಗಂಭೀರವಾಗಿ ಈ ವಿಷಯವನ್ನು ಪ್ರಸ್ತಾಪಿಸ್ತೇವೆ ಎಂದು ಜೆಡಿಎಸ್ ಪಕ್ಷದಿಂದ ಈ ವಿಚಾರವಾಗಿ ಗಂಭೀರವಾಗಿ ಚರ್ಚಿಸಲಾಗ್ತಾ ಇದೆ. ಸರ್ಕಾರದ ನಡೆಯನ್ನು ನಾವು ನೋಡುತ್ತೇವೆ, ನಂತರ ನಾವು ಅಧಿವೇಶನದಲ್ಲಿ ಮುತ್ತಿಗೆ ಹಾಕ್ತೇವೆ. ಸರ್ಕಾರ ದಯಾದಾಕ್ಷಿಣ್ಯ ಇಲ್ಲದೆ ನೀರು ಕೊಡೋಕ್ಕಾಗಲ್ಲ ಎಂದಿದೆ. ಆದರೆ ಈಗ ಕುಮಾರಸ್ವಾಮಿ ಸಿಎಂ ಆಗಿದ್ದಾಗ ನೀರು ಕೊಟ್ಟಿದ್ದಾರೆ. ಜಲಾಶಯದಲ್ಲಿ ಕಡಿಮೆ ನೀರಿದ್ರೂ ಕೂಡ ಎರಡನೇ ಬೆಳೆಗೆ ನೀರು ಕೊಟ್ಟಿದೆ. ನಾಲ್ಕು ಜಿಲ್ಲೆಯ ರೈತರ ಪರಿಸ್ಥಿತಿ ಬಗ್ಗೆ ಡಿ ಕೆ ಶಿವಕುಮಾರ್, ಕನ್ನಯ್ಯ ನಾಯ್ಡು ಅವರ ನರ್ಮದಾ ನೀರಾವರಿ ಯೋಜನೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಮುತುವರ್ಜಿ ವಹಿಸಿ ಅವರ ಮಾರ್ಗದರ್ಶನದಲ್ಲಿ ಮೂರರಿಂದ ನಾಲ್ಕು ತಿಂಗಳುಗಳಲ್ಲಿ ಬಗೆಹರಿಸುವುದಕ್ಕೆ ಸಾಧ್ಯ ಇದೆ ಎಂದು ಹೇಳಿದ್ದಾರೆ. ಆದರೆ ಈವರೆಗೂ ಕೂಡ ಗೇಟ್ ಅಳವಡಿಸಲಾಗಿಲ್ಲ. ಮೂವತ್ತೇಳರಲ್ಲಿ ಹದಿನೆಂಟು ಕ್ರಸ್ಟ್ ಗೇಟ್ಗಳು ಬಂದಾಗಿವೆ. ಸದ್ಯ ಒಂದು ಟಿ ಎಂ ಸಿ ತುಂಗಭದ್ರಾ ಜಲಾಶಯದ ಹೂಳೆತ್ತುವುದು ಕಷ್ಟದ ವಿಚಾರ. ಮೂವತ್ತೆರಡು ಟಿ ಎಂ ಸಿ ನೀರಿದೆ, ರೈತರಿಗೆ ನೀರು ಕೊಡಬೇಕು ಎಂದು ನಿಖಿಲ್ ಆಗ್ರಹಿಸಿದರು.
ಕರಿಯಪ್ಪನವ್ರು ಕೂತವ್ರೆ, ದೇವದುರ್ಗ ಶಾಸಕ. ಆ ವಕ್ತಿ ನೋಡ್ತಾ ಇರ್ತೀವಿ ನಾವು, ಎಷ್ಟು ಪಾದಯಾತ್ರೆ ಮಾಡ್ತಾರೆ. ಅಹೋರಾತ್ರಿ ಧರಣಿ ಒಂದು ಎರಡು ವಾರ ಬೀದಿಲಿ ಕೂತ್ಕೊಂಡು ಅವ್ರ ಕ್ಷೇತ್ರದ ಜನತೆಗೆ ನನಗೆ ಅವಕಾಶ ಮಾಡಿಕೊಟ್ಟವ್ರೆ, ನಾನು ಜನ ಮೋಸ ಮಾಡಬಾರ್ದು ಅಂತ ಇದು ಜಾತ್ಯತೀತ ಜನತಾದಳ ಪಕ್ಷದಲ್ಲಿರ್ತಕ್ಕಂಥ ಶಾಸಕರ ಮನಸ್ಸು. ಪ್ರೀತಿ, ನಿಮ್ಮ ಮುಖದಲ್ಲಿ ಆ ಒಂದು ಪ್ರೀತಿ, ಆ ಒಂದು ನಗು, ನಮ್ಮನ್ನ ಯಾವ ರೀತಿ ನೀವು ಬರಮಾಡ್ಕೊಂಡ್ರಿ, ಸ್ವಾಗತ ಕೋರ್ತೀರಿ, ನಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡಿದ್ದೀರಿ, ಇದೆಲ್ಲವನ್ನ ನೋಡಿದಾಗ ಎಲ್ಲೋ ಒಂದ್ ಕಡೆ ಕಲ್ಯಾಣ ಕರ್ನಾಟಕ ಜನತೆಯ ನೋವಿಗೆ ಸ್ಪಂದಿಸತಕ್ಕಂಥ ಒಂದು ಕೆಲಸ ಇವತ್ತು ನಮ್ಮೆಲ್ಲರಿಂದ ಕೂಡ ಆಗಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವೆಲ್ಲರೂ ಗಟ್ಟಿ ಇವತ್ತು ನಿಮಗೆ ಮಾತು.
ಇವ್ನು ಯಾವ್ದೋ ಫಂಕ್ಷನ್ ಮುಗ್ಸ್ಕೊಂಡ್ ಬಂದಾನ ಏನು? ಏನು ಅಲ್ಲಿ ಇದ್ರಾಗ ಕಟ್ಟಿದ್ರು ಕೈಗೆ ಅರಿಶಿಣ ಕೊಂಬು.
ಹಾಂ, ಅಲ್ಲಿ ಗುಡ್ಯಾಗ ಕಟ್ಟಿರ್ತಾರೆ.
ಗುಡೆ ಕಟ್ಟಿದ್ರು ಕಂಕಣ.
ಇದು ಹಂಪನಗೌಡ್ರ ಏರಿಯಾನ. ಅವ್ರು ಸ್ವಲ್ಪ ಕಾಳಜಿ ಜಾಸ್ತಿ ಮಾಡಿರ್ತಾರೆ.
ಏನಂತ ಹೇಳಿದ್ರು ರೈತರಿಗೆ? ನೀರು ಬೇಕಾ, ಡ್ಯಾಮ್ ಬೇಕಾ? ಡ್ಯಾಮ್ ಉಳಿಬೇಕಾ ಏನ್ ನೀರು ಬೇಕಾ ನಿಮಗೆ? ದಾರಿ ತಪ್ಪಿಸಿದ್ರು ರೈತರಿಗೆ. ನಾವು ಡ್ಯಾಮ್ ಅನ್ನು ಉಳಿಸಬಾರ್ದು ಅಂತ ಹೇಳಿಲ್ಲ. ನಿಮ್ಮ ಡ್ಯಾಮ್ ಅನ್ನ ಉಳಿಸ್ಕೊಳ್ಳೋದ್ರ ಜೊತೆಗೆ ಎಲ್ಲ ಬೆಳೆಗೆ ನೀರು ಕೊಡೋದಕ್ಕೆ ಸಾಧ್ಯ ಇದೆ ಅಂತ ಹೇಳಿದ್ರು. ನಲವತ್ತು ಕ್ಯೂಸೆಕ್ಸ್ಗಿಂತ ಕೆಳಗೆ ಹೋದರೆ ನೀರು ಪ್ರಾರಂಭ ಆಗ್ತದೆ, ಗೇಟ್ ಕುಂದಿಸಕ್ಕೆ ಪ್ರಾರಂಭ ಮಾಡಿದ್ರು. ಈ ವರ್ಷ ತಮಗೆಲ್ಲ ಗೊತ್ತಿದೆ, ಒಂದು ತಿಂಗಳ ಮುಂಚೆ ನೀರು ಬಂತು. ಒಂದು ತಿಂಗಳ ಮುಂಚೆ ನಾವು ಸಸಿ ಮಡಿಗಳನ್ನು ಹಾಕಿ ನಾಟಿ ಮಾಡಿದ್ವಿ. ಇವತ್ತು ನವೆಂಬರ್ನಲ್ಲೇ ಭತ್ತ ಕಟಾವಾಗಿ ಮುಗಿತಾ ಇದೆ. ಮುಗಿತಾ ಇದೆ ಎಲ್ಲರಿಗೂ.